ಅಲ್ಲಿ ಯಾರ ಕರಾಕತ್ತಾರ ನೋಡಿ. ಅಲ್ಲಿ ಅಲ್ಲಿ.
ಈಗ ಈಗ ಚಾ ಈಗ ಈಗ ಚಾ ಕೊಟ್ಟಾರ.
ಮಾಮ ಈ ಕಡೆ ಅಲ್ಲದು, ಅಲ್ಲಿ ಅಲ್ಲಿ ಮಾಮ, ಅಲ್ಲಿ ಅಲ್ಲಿ ಅಲ್ಲಿ. ಅವನ್ ಎಲ್ಲಾ ಕಡೆ.
ನಿಮ್ಮ ಟೂತ್ ಪೇಸ್ಟ್ನಲ್ಲಿ ಉಪ್ಪು ಇದೆ, ಅದನ್ನ ತಗೊಂಡ ಡೊಕ್ಕಿಗೆ ಹಚ್ಕೋ, ಡೊಕ್ಕಿಗೆ ಆರಾಮಕ್ಕ.
ಇಲ್ಲ, ಹಸಿ ಮೆಣಸಿನ್ಕಾಯಿ ಐತಿ.
ಲೇ ಬೋಸಡಿಕೆ, ಅಯ್ಯೋ ಹಸಿ ತುಳ್ದ, ಅಯ್ಯೋ ಹೆಂಡಿ ತುಳ್ದಾನ ಹಂಗ ಕೈಲೇ ಹುಡುಕ್ತಲ್ಲ ಮರ.
ವಾವ್, ಹತ್ತು ರೂಪಾಯಿ ಒಂದ್ ಸಾರಿ. ಏನ್ ಮಾಮ, ಏನ್ ಮಾಡುದು?
ಇದ್ರಲ್ಲಿ ಹೊಡಿತೀರ?
ಇದ್ರಲ್ಲೇ ಹೊಡಿಬೇಕಾ?
ಗಾಡಿ ಹೋಯ್ತೆ.
ಏ ಹೊಡಿ ನನ್ನ ಹೊಡೆದ ಬಿಡುದ.
ಏ, ದೊಡ್ಡವ್ರ ಮಾತಿಗೆ ಬೆಲೆ ಕೊಡ್ಬೇಕು.
ಲೇ ಹಿರಿ ಮನುಷ್ಯರ ಅಂದ್ರೆ ಯಾರು?
ಯಾರ?
ಸಾಕ್ಷಾತ್ ದೇವ್ರ ಚಾಮಾನ್ ಅವರು.
ಏಯ್
ಅಯ್ಯೋ, what you mean?
ಗಂಟಿ ದೂಪಾರ್ತಿ ಅಂಥದ್ರೊಳಗೆ ಅವ್ರು ಏಳು ನಂಬರ್ ಚಪ್ಪಲ್ ತಗೊಂಡ್ ಎಂಟು ನಂಬರ್ ಮುಡಂಗ್
ಓ ಹಿಂಗ. ಅಷ್ಟು ಜೋರು ಹೊಡೆದ್ ನೆಲ್ಲೆ ನಾನು ನಾ ಹೊಡೆದ.
ಏಯ್
ಏ ನಾನು ಓದಿನಿ ತರ ತರ ಹೇಳ ಜೋರ್ಲೇನ.
ಏಯ್, ಆಟ್ ಹೊಡ್ದಾನ. ಏಯ್
ಇಲ್ಲ,
ವಾ ನಿಮ್ಮ ಧೋನಿ ಇವತ್ತು ಆರ್ ಸಿ ಬಿ ಸಿಕ್ಸ್ ಹೊಡ್ದಂಗ ಆತಲ್ಲ.
ಚಪ್ಪ ಚಪ್ಪಲೆ ಗುದ್ದಾಡಕತ್ತು ಉಪಾಯ.
ಏ ದೇವಾ ಪರಮಾತ್ಮ, ಈಗಲಾದರೂ ತರುಣೆ ಬತ್ತಿ ಈ ತರುಣನ ಮೇಲೆ ನೀ ಯಾಕೆ ತಿಂತಿ ಮಾತ್ಯಪ್ಪ? ನಿನಗರ ತೊಡಿ ಮೇಲೊಂದು ಪೀಸ, ಜಡಿ ಮೇಲೊಂದು ಪೀಸ. ಭಾರತಿ ಬಾಣೆ ತನಕ ಗಂಗಾನ್ ಲವ್ ಮಾಡ್ತಿ, ಗಂಗಾ ಬಾಣೆ ತನಕ ಹೋದ್ರ ಪಾರ್ವತಿನ ಲವ್ ಮಾಡ್ತಿ. ನನಗೂ ಯಾವ್ದು ಕೊತ್ತಿ ಒಂದು ತೂದ್ದಾಗಲ್ಲ ಬರ. ಹಕ್ಕಿ ಓದಿದ್ರೆ ಬರೇ ಪದ ಪದ ಬರೀತಾಳ. ಬುದ್ರ ಮನ್ಯ ನುಡಿಗೆ ಇಕ್ಕ ಗುದೆ ಬೇಸದಾಳ, ಹಗರದಾಳ, ಗಾವದಾಳ, ಬಡಕದಾಳ. ಪಟ್ನ ಮದುವೆಯಾಗ ಸಟ್ನ ಫಸ್ಟ್ ನೈಟ್ ಮಾಡ್ಕೊಂಡು ಮೂರು ಮುದ್ದಾದ ಮಕ್ಕಳಿಗೆ ತಂದಿ ಆದ್ನಂದ್ರೆ ನನ್ನ ಜವಾಬ್ದಾರಿ ಕಳೀತೈತಪ್ಪ. ಪರಮಾತ್ಮ ಪ್ರಿಯತಮೆ, ಮದುವೆ ಆಗೋಣತ್ ಕರ್ಸ್ಯಾರ, ಉದಾರಿಲ್ಲ ಬಾರ್ಸಾರ. ಪ್ರಿಯತಮೆ ತಡವೇಕೆ ಬಾ, ಬಂದು ಬಿಗಿದಪ್ಪಿಕೊಂಡು ನಾಯಿಗತೆ ಲೊಚ್ಚ ಲೊಚ್ಚ ಮುತ್ತು ಕೊಡು ಬಾ ಪ್ರಿಯತಮೇ. ಐತೆ ಅಯ್ಯವ್ವ, ನನ್ನ ಹಂಗೆಲ್ಲ ಕೂದ್ಲ ಕೇಳಬೇಡ.
ಓಯ್, ನಾ ಗೌರಿ ಅಲ್ಲ,
ಯಾರು ನೀ? ಮತ್ತ ಆರು ನೀ?
ಬಾಜು ಮನೆ ಸುಧಾ.
ಯವ್ವ ಬಾದು ಮನೆ ಆಕೆ ಗಾಂಧ ಬೇಕಾದ ಬಾವಿ ಬಿದ್ದು ತಾತಾಳಲ್ಲ ಅಕ್ಕಿ ನಾನು.
ಹ್ಞೂ, ಹ್ಞೂ.
ಯವ್ವ ಈಕಿ ಮೈಯಾಗ ಯಾಕೆ ಬಡ್ಕೊಂಡೆವ? ಹೋಗವ್ವ, ದಸ್ ರೂಪಾಯಿ ತಗೋ, ತುರು ತುರು ತಿನ್ಕೋತ ತುಮ್ಮನ ಹೋಗ್ಬಿಡು.
ತುರುತುರೆ ಕೊಡ್ತಿ? ತುರುತುರೆ.
ನಾ ಮುದ್ದಮ್ ಶಾನೆ ನೋಡ್ಗ, ಹಿಂಗ ಅಕ್ಕವತ್ತ ಮಂದಿ ಹಿಂಗೆ ಹಾಕೊಂಬರ್ತೀವಿ ನಾವು ಈ ಸೀನಿಗೆ. ಹ್ಞೂ, ನಮ್ಮ ಹರದ್ರ ತಗೊಳಕ್ ರೊಕ್ಕಿಲ್ಲ. ಯವ್ವ ಬಡ್ದು ಹೊಡೆದು ಮಾಡ್ಬೇಡವ. ನಮ್ಮವ್ವ ನಮ್ಮಪ್ಪ ಭಾಳ ದಿವ್ಸಕ್ಕೆ ಮುತ್ತೈದೇರಿ ಬಿಡ್ಕೊಂಡು ನಾನು ಹಡ್ದಾರ ಅಂತ. ಹ್ಞೂ, ಬ ಬಿಜಾಪುರ ಗೋಳ್ಗುಮ್ಟಕ್ಕೆ ಬೇಡ್ಕೊಂಡು ಹಡ್ದಾರತ್ ನನ್ನ. ಹಾಗೆಲ್ಲ ಹೊಡೆದು ಬಿಡುದು ಮಾಡ್ಬೇಡವ. ನಮ್ಮ ಅಪ್ಪನ ಕರ್ಕೊಂಬರ್ತನಗಪ್ಪನ.
ಯಾರ ಬರಾಕತ್ತಾರ? ಏನ್ ಓನರ ಬೇಕು ನಿನಗ?
ಆ
ಯಾವನ್ ಬೇಕು ನಿನಗ?
ಓಂ ನಮ ಶಿವಾಯ.
ನನಗ
ಆ ಬಂದ್ರು, ಗಂಡ ಬಂದ, ಗಂಡ ಬಂದ.
ಸೈಲೆಂಟಾಗಿ ಬಂದು ಒಟ್ಟ ಯಾರು ಒಳಗೆ ಹೋಗಲ್ರಿ, ಕರೆಂಟ್ ಸುಮ್ ಕುಂತು ಬಿಟ್ರ. ಅದಕ್ಕೆ ಟಿ ಸಿ ಕಲ್ಲು ಒಗೆದು ಬಿಟ್ನಿ. ಮೊಬೈಲ್ದಾಗ ಎಲ್ಲ ವರ್ಕ್ ಮಾಡ್ಕೊಂಡು ಕುಂತು ಬಿಟ್ರ. ನೋಡಿ ನೋಡಿ ನಾನು ಮಗ ನನ್ನ ಯಾರು ನೋಡಲಿಲ್ಲ, ಅದಕ್ಕೆ ಕಲ್ಲು ಒಗೆದು ಬಂದೀನಿ. ಯಾರು ಬರ್ತಾರೆ ಬರಲಿ.
ನೀನು ಕಲ್ಲು ಹೋಗುದಂದ್ ಬಿಟ್ರೆ ಏನ್ ಗೊತ್ತ?
ಹ್ಞೂ ಕಬಡ್ಡಿ ಆಡ್ತೀನಿ ಕಬಡ್ಡಿ.
ಕಬಡ್ಡಿ ಖೋಖೋ ಆಡ್ತಾಳೆ ಬಾರಿ ಸ್ಪೆಷಲಿಸ್ಟ್ ಅದಾಳೆ.
ಯಾರಿದ ನಾ ಬೇರೆ?
ಬೀಗ ಬೀ ಖೋಖೋ ಆಡ್ತಾಳೆ. ಇರ್ಲಿಲ್ಲ ಅಂದ್ರೆ ದೊಡ್ಡ ದೊಡ್ಡ ಕುರೆ ಬರ್ರಿ ಅದಾವ, ಹಿಂಗ ಹರಿದ್ ಬಿಡ್ತಾಳೆ ಹಿಂಗ.
ಓಹೋ, ನಾ ಬೇರೆದವ್ರು ಪುರಿ ಮಾಡೋರ್ ಮನೆಗೆ ಬಂದೀನಿ. ನಾನು
ಆ ಕುರೆ ಮಾಡ್ಯಾರ ಮನೆಗೆಲ್ಲ ದ್ವಾಸೆ ಹಾಕಾರ ಮನೆಗೆ ಬಂದೀನಿ.
ಬಂದೆ. ದ್ವಾಸೆ
ಏ ಗಂಡ ಬಂದ ನೋಡ, ಹಾಕಾನಿ.
ದ್ವಾಸೆ
ಯಾರು ಸಾಯಿ ಹೊಡೆದಿಟ್ಟೆ ಯವ್ವ. ಯಾವ ಲೇಖನ ಕರ್ಕೊಂಬಂದಾವ? ಯಾ ಪಗಾರ ಕೊಟ್ಟು ಕಳಿಸ್ರಿ ಲೇಖ. ಯವ್ವ ಕರ ಕರ್ನ ಬಿಡುತ್ತಾಳ ಯವ್ವ ಈಕೆ. ಮತ್ ನೋಡ, ಅದು ಹತ್ತು ರೂಪಾಯಿಗೆ ಆಕ್ಟಿಂಗ್ ಮಾಡಂದ್ರ ಐವತ್ತು ರೂಪಾಯಿಗೆ ಆಕ್ಟಿಂಗ್ ಮಾಡೋದು ಬತ್ ನೋಡದು. ಮೈ ಹೂನ, ನೀ ಯಾಕೆ ಚಿಂತೆ ಮಾಡ್ತಿ?
ಹಾ ಹ್ಞೂ.
ಅಪ್ಪಿ ಅಲ್ಲಿ ಯಾರ ಕರೆಯಾಕತ್ತಾರ ನೋಡಿ, ಅಲ್ಲಿ ಅಲ್ಲಿ.
ಈಗ ಈಗ ಚಾ ಈಗ ಈಗ ಚಾ ಕೊಟ್ಟಾರು.
ಮಾಮ ಈ ಕಡೆ ಅಲ್ಲದು, ಅಲ್ಲಿ ಅಲ್ಲಿ ಮಾಮ ಅಲ್ಲಿ ಅಲ್ಲಿ ಅಲ್ಲಿ. ಅವನ್ ಎಲ್ಲ ಕಡೆ.
ನಿಮ್ಮ ಟೂತ್ ಪೇಸ್ಟ್ನಲ್ಲಿ ಉಪ್ಪು ಇದೆ, ಅದನ್ನ ತಗೊಂಡ ಡೊಕ್ಕಿಗೆ ಹಚ್ಕೋ, ಡೊಕ್ಕಿಗೆ ಆರಾಮಕ್ಕ.
ಇಲ್ಲ, ಹಸಿ ಮೆಣಸಿನ್ಕಾಯಿ ಐತಿ.
ಲೇ ಬೋಸಡಿಕೆ, ಅಯ್ಯೋ ಹಸಿ ತುಳ್ದ, ಅಯ್ಯೋ ಹೆಂಡಿ ತುಳ್ದಾನ ಹಂಗ ಕೈಲೇ ಹುಡುಕ್ತಲ್ಲ ಮರ.
ವಾವ್, ಹತ್ತು ರೂಪಾಯಿ ಒಂದ್ ಸಾರಿ. ಏನ್ ಮಾಮ ಏನ್ ಮಾಡೋದು?
ಇದ್ರಲ್ಲಿ ಹೊಡಿತ್ರೆ ಗಾಡಿ ಹಾಕ್ಸೋತೆ.
ಇದ್ರಲ್ಲೇ ಹೊಡಿಬೇಕಾ?
ಏ ಹೊಡಿಯ ನಾನು ಹೊಡೆದ ಬಿಡುದ?
ಏ ದೊಡ್ಡವ್ರ ಮಾತಿಗೆ ಬೆಲೆ ಕೊಡ್ಬೇಕು.
ಲೇ ಹಿರಿ ಮನುಷ್ಯರ ಅಂದ್ರೆ ಯಾರು?
ಯಾರ?
ಸಾಕ್ಷಾತ್ ದೇವ್ರ ಚಾಮಾನ ಅವರು.
ಏಯ್
ಅಯ್ಯೋ, what you mean?
ಗಂಟಿ ದೂಪಾರ್ತಿ ಅಂಥದ್ರೊಳಗೆ ಅವ್ರು ಏಳು ನಂಬರ್ ಚಪ್ಪಲ್ ತಗೊಂಡ್ ಎಂಟು ನಂಬರ್ ಮುಡಂಗ್.
ಓ ಹಿಂಗ ಅಷ್ಟು ಜೋರು ಹೊಡೆದ್ ನೆಲ್ಲೆ ನಾನು ನಾ ಹೊಡೆದ.
ಏಯ್
ಏ ನಾನು ಓದಿನಿ ತರ ತರ ಹೇಳ ಜೋರ್ಲೇನ
ಏಯ್ ಆಟ್ ಹೊಡ್ದಾನ. ಏಯ್
ಇಲ್ಲ,
ಬಾ ನಿಮ್ಮವನ್ ಧೋನಿ.
ಚಪ್ಪ ಚಪ್ಪಲೆ ಗುದ್ದಾಡಕತ್ತು ಉಪಾಯ.
ಇವತ್ತು ಆರ್ ಸಿ ಬಿ ಸಿಕ್ಸ್ ಹೊಡ್ದಂಗ ಆತಲ್ಲ. ಲೇ ಮದ್ವೆ ಆಗುನತ್ ಕರ್ತಾಳೆ, ಇಲ್ಲಿ ನೋದಿದ್ರ ಕೂದ್ಲ ಬಿತ್ಕೊಂಡು ನಾನು ತುದಾ ತಿಳಿ ಪದ ಪದ ಬದ್ಯಾಕತ್ತಾಳ.
ಎಂಟು
ಎಲ್ಲಿ ಆಕಿ ಹಿಡ್ಕೊಂಬಂದಿಲ್ಲ ಆಕಿನ? ಯವ್ವ,
ಎಂಟು ದಿವಸ ಆತ ಹಂಗ ಮಾಡಾಕತ್ತಾಳ ಆಕಿ.
ಅಲ್ಲಿ ಕರ್ಕೊಂಡು ಹೋಗ್ಬೇಕಿಲ್ಲ, ಮೂರು ಮುಂದಿಟ್ಟು ಮಾಡ್ತಿದ್ರು.
ಏಯ್
ಅವು ಲಿಂಬಿಕಾಯಿ ಕುಂಕುಮ ಇವತ್ತಿ ಹಚ್ಚಿ ಮಾಡ್ತಾರ, ಪೂಜೆ ಮಾಡ್ತಾರ, ದೇವ್ ಬಿಟ್ಟು ಹೋಕ್ಕವ್. ಭಾರಿ ಚಲೋ.
ಲಗ್ನ ಬೇಕಾಗೈತು ಅದಕ್ಕ ಹಂಗ ಮಾಡಾಕ.
ಯಾರಿ ಈಕಿಗೆ ದೆವ್ವ ತಗೊಂಡ್ ಏನ್ ಮಾಡ್ತೋ ಮರ, ನಾಳೆ ನಾ ಮದುವೆ ಆಗ್ಬೇಕು.
ಹ್ಞೂ
ಮತ್ತು ಈಕೆ ಫಸ್ಟ್ ನೈಟ್ ದಿನ ನಮ್ಮ ಬೆಳಕಿಂದ ಮಂದಿ ಹನಿಕೆ ಹಾಕ್ಯಾರ. ನಾವು ಅಲ್ಲಪ್ಪ,
ಮಾಡ್ಕೋರು
ನಾವು ಒತ್ತ ಅಲ್ಲೋ.
ಮಾಡ್ಕೋರು, ನಿನ್ ಕಾಲ್ ಬರ್ತದ ಮಾಡ್ಕೋರು.
ಏ ಸರಿ ವಾ, ನೀ ಕಾಲ್ ಬೀಳುದ್ ಬಿಟ್ಟು ನನ್ನ ಬಡ್ಡನ್ ಬಿದ್ದು ಸಿಪ್ಪಿದ್ರು ನಾವು ಅಲ್ಲ.
ಏ ಏನು ಏನು
ಹೆಬ್ಬಟ್ ಹೆಬ್ಬಟ್ಟ ನಾವು ಒತ್ತ ವಲ್ಯ, ಮದುವೆ ತುದ್ದಿ ತೆಗಿಬೇದ ನಾವ್ ಅಲ್ಲ. ಅವ ಮಾತು ಕೂತಾನ ಕೇಳ.
ಮಾಡ್ಕೋರು ಮಾಡ್ಕೋರು.
ಏ ವಾಲ್ವ, ಏ ಮರ ನಾವು ಅಲ್ಲೋ, ನಂದು ಅದ ಇಲ್ಲ ತಗೋ, ಆಧಾರ್ ಕಾರ್ಡ್ ಇಲ್ಲ.
ಏನಲ್ಲ ನಿನಗ ಬೇಕತ್ತಾಳ ಆಕಿ.
ಜಿ ಮರ ನಾ ಹುಟ್ಟ ಗಂಡ ಸಾಲ ಹೋಗೋ. ನೀವು ಕರೆ ಮಾಡಿದ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಗೌರೀಶ ನೀರೇ ಮಾಡ್ಕೊರಪ್ಪ.
ಅಪ್ಪಾಜಿ, ಅವಂದು ಸ್ವಿಚ್ ಆಫ್ ಆಗೈತಿ, ನಂದು ಬ್ಯಾಟ್ರಿನೂ ಹೊಯ್ಕೋತೋಗೈತಿ.
ನೋಡಕ್ ಗಾಂವ್ ಕಾಣ್ತಿ.
ಇನ್ನೊಂದು ಎಂಟು ನಿಮಿಷ ಮೊದಲು ಬರ್ಬೇಕಾಗಿತ್ತು ಮಾಮ.
ಹಾ
ಹೆಂಗೆ ಹೊಡೆದ್ಲಕ್ಕೆ ಹೇಳ್ತೀನಿ ನಿನಗೆ, ನೆನೆಸಿ ನೆನೆಸಿ ಊಟ ಮಾಡ್ಬೇಕು.
ಹಾ ಹಾ
ವಲ್ಯಪ್ಪ ಯಪ್ಪ, ವಿಚಾರ ಮಾಡಕ್ಕೆ ಹೋಗ್ಬೇಡ ಮಾಮ.
ಉಪ್ಪಿಟ್ಟಿನ ಬಡದ್ ತೆಳಗ್ ಬರ್ತಿಲ್ಲ ದೋಸ್ತ.
ನೀ ಏನು ಕೈಕಾಲು ಬಿಡೋದು ಏನು ಬೇಕಾಗಿಲ್ಲ.
ಹಾ ಹ್ಮ್
ಒಂದ ಮಾತು ಹೇಳ್ತೀನಿ, ಈ ಊರಿಗೆ ಬಂದಾಗ ಒಟ್ಟ ನೌಕರಿ ಸಿಕ್ಕಿದ್ದಿಲ್ಲ ಮಾಮ.
ಹ್ಮ್
ಈಕಿ ಕಾಲುಗುಡದಿಂದ ನನ್ನ ನೌಕರಿ ಸಿಕ್ಕೈತಿ, ನಾನು ನನ್ನನ್ನು ಮಾರ್ಗಕ್ಕಾಗೈತಿ.
ಹ್ಮ್ ಹ್ಮ್
ವಿಚಾರ ಮಾಡ್ಕೊಡುವಮ್ಮ. ಆಕಿ ಮಯ ದೇವಿರ್ಲಿ, ಬ್ರಹ್ಮ ರಾಕ್ಷಸರಿರ್ಲಿ, ಬೇಕಾದಿರ್ಲಿ, ಅಗಿಕೊಳ್ಳಿ ನಾನು ಮಾಂಗಲ್ಯ ಕಟ್ಟಿ ನನ್ನ ಧರ್ಮ ಪತ್ನಿ ಅಂತ ನಾ ಒಬ್ಬನೇ ಸ್ವೀಕಾರ ಮಾಡ್ತೀನಿ.
ಒಪ್ಕೊಂಡಿ?
Yes sir, okay.
Really? Oh my god.
ಹೇಗೆ ಲೇ?
ಯಾವ ತಂತುಕ್ಕಾಗಿ ಇದು ಕದ್ದು ಕದಲ್ ಕದ್ದು ಕದಲ್
ಹೇ ಕದ್ಕದಲ್ಲ, ಅವರು ನಾಟಕ ಮಾಡ್ರ, ನಾಟಕ
ಅಂದ್ರೆ ಇತ್ತೋತನ ಎಲ್ಲ ಮಾದಿದ್ದು ದೇವ್ ಬಂದರ್ಗತೆ ಕಪ್ಪತ್ತ ನಾತಕ ತುತ್ತುದ್ರ ಅವ.
ಕ್ಯಾಟ್ ನಾಟಕ ಇದು.
ಹಾ ಹಾ
ನಾನು ಹಂಗ ನಾಟಕ ಮಾಡಿನ.
ಹಾ
ಆಗೋದಿಲ್ಲ ಅಂದಿದ್ರೆ ಆಕಿತ್ತಲ್ಲ, ಹಂಗ್ಯಾಕ ಪದ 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 ದೇವ್ ಬಂದಾರ ಕತೆ ನಾಟಕ ಮಾತಿ ಬದ್ಬೇಕಾಗಿತ್ತ ನಿಮ್ಮವ್ರ ಬಗಲ ಕುರ್ರ ಆಗಲ್ಲ ನಿಮ್ಗ.
ಏ ಆಗ್ಲಿ ಹೋಗ್ಲೇ,
ಏನಾಗ್ಲಿ ಹೋಗ್ಲಿ
ಗುರು
ಗುರ ಆಗ್ಲಿಲ್ಲ ಹೋಗ.
ಬಾಯ ಸ್ವ ಮುಗ್ನೆ ಮನ್ಕಲ್ ತುರುಕ್ತಾನ ನನಗ. ಆಯ್ತು ಮದುವೆ ಮಾಡೋರ್ದು ಯಾಕೆ?
ಯಾರು ನಾವು ದೇವ್ರಿಗೆ ಹೋಗಿ ಮಾಡ್ತೀವಲ್ಲ.
ಮಾಮ,
ಓ
ನಾ ಇದೊಂದು ಹಾಕ್ಬಿಡ್ತಕಿ. ಏ ಮಂತ್ರನೋ,
ಹೇಳು, ಏ ಮಂತ್ರ
ಏ ಅವ್ವ, ಏ ಹೊಯ್ಕೋತಾನ ನೀವು.
ಚಲೋ ಮಂತ್ರಿ ಮೂರ್ ಮಕ್ಕಳ ಅಕ್ಕ ಇವಕ್ಕ.
ಹ್ಞೂ ಹ್ಞೂ ಹೊಯ್ಕೋ ಹೊಯ್ಕೋ.
ಸಾಕು, ಮುಗೀತು ಮುಗೀತು ಮುಗೀತು, ಸಾಕು.
ನಡುವಿನ ಬಡ್ ತೆಗಿ ಮಾಮ, ಅದನ್ನ ಕೆಟ್ಟಿ ಕೈ ಇಡಲ್ಲ. ಇರ್ಲಪ್ಪ, ಯೋಗಿ ಪಡೆದ ಜೋಗಿಗೆತ್ತ, ಜೋಗಿ ಪಡೆದ ಜೋಗಿಗೆತ್ತ.
ಅವ ಧೈರ್ಯ ಮಾಡ್ಯಾನ ತಕಳ, ಅವ ಪಡ್ಕೊಲಿದೊಂದ್ಸಲ. ನಂದೊಂದು ಟನ್ ಕಡಿಮೆ ಆತು, ನನ್ನ ಸೀಸನ್ ಕಡಿಮೆ ಆಗೋಲ್ಲಕ್ಕ. ಏನ್ ಮಾಡಕ್ ಬರಂಗಿಲ್ಲ. ಇರಲ್ದಕ್ ದೊಡ್ಡವ್ರ ಒಂದು ಮಾತು ಹೇಳ್ಯಾರ, ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕ ಬರಗಾಲ ನೀನು ಬೀಳಂಗಿಲ್ಲ ಅಂತ. ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕ ಬರಗಾಲ ನೀನು ಬೀಳಂಗಿಲ್ಲ ಅಂತ. ಹುಡುಗಿ
ಮಳೆ ಆತ. ಹ್ಮ್
ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕ ನಮ್ಮಂತ ಹುಡುಗರ ಜೀವನ ಯಾವತ್ತು ನಿಲ್ಲಂಗಿಲ್ಲತ್ತ. ಒಂದಲ್ಲ ಒಂದಿನ ಮಳೆ ಆಗಿ ಆಕತಿ. ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ.
ಈಕಿಗೆ ನಾ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ, ಪ್ಲಾಸ್ಟಿಕ್ ಹಚ್ಚಿಲ್ಲ. ಬಂದ್ರೆ ಬಂದಿರ್ತಾಳ, ಬರ್ಲಿಲ್ಲ ಅಂದ್ರೆ ಒಯ್ಕೊತ ಹೋಗಿರ್ತಾಳ.
ಹೇ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ. ಏ ಸೊಬೆ ನಿನಗನ ಬಂಗಾರತ್ಯಧೇನ, ನಿನಗನ ಬಂಗಾರತ್ಯದೇನ, ನಿನಗನ ಬಂಗಾರತ್ಯದೇನ, ನಿನಗನ ಬಂಗಾರತ್ಯಧನ.
ಹುಚ್ಚ ಹುಚ್ಚ, ಏನು ಹುಚ್ಚಪ್ಪ ಕೊತ್ತಂಬರಿ.
ಏನು ಏನಪ್ಪ ಮೆಂತಿ ಪಲ್ಯ ಹಾದಕ್ಕಿ ಪಲ್ಯ ದೊಡ್ಡ ಕ್ಯಾನರ್
ಮಾಮ ಹೆಂಗ್ ಮಾತಾಡ್ತಾರ ನಂಗವ, ಹಸಿ ಮೈಯಾಗದ್ರೆ ಮಾತಾಡ್ಬಿಡತ್ತ ನಂಗವ.
ಬಿಸಿಲ ನಿತ್ತ ಬೇಸ್ಕೊಲೆ ನಿನಗೆ ಹಸಿ ಮೈಯಾಗಿರಂದಾನ.
ಲೇ ಮದುವೆ ಆದಾಗ ಹಸಿ ಮೈಯಾಗಿರ್ತಾರಲೇ ನಂದಲೇ.
ಯಾರ್ದಾಗೈತ್ಲೆ ಮದ್ವಿ ಮಾಡ್ಕೊಲೆ, ಫಸ್ಟ್ ನೈಟ್ ನಾ ಬರ್ತನು.
ಲೇ ಅಲ್ಯಾಕಲೇ ನೀ?
ಹಂಗಲ್ಲ, ಅಲಂಕಾರ ಮಾಡಿ ಹೋಗಿ ಬಿಡ್ತೀನಿ ನಾ ಒಳ್ಳೆ
ಹ್ಮ್ ಹಂಗ ಮತ್ತ ನಾ ಬಾ ಓಕೆ
ಇರಲ್ಲ ಆಕಿ ಚಿಂತೆಯಾಗ ನಾ ಏನು ಸೆರೆ ಕುಡಿಯಂಗಿಲ್ಲ, ಸಾಯಂಗಿಲ್ಲ. ಯಾಕಂದ್ರ ಹುಡುಗಿ ಕೈ ಕೊಟ್ಟು ಹೋದ್ರೆ ಏನಾಯ್ತು, ಪ್ರೀತಿ ಮಾಡಕ್ ಇನ್ನೂ ಸಾವಿರಾರು ಹುಡುಗಿಯರು ಸಿಗ್ತಾರ. ಎಲ್ಲರ ಹುಡುಗಿಯರ ಕೈ ಕೊಟ್ಟಾರ ಅಂತ ನಾವು ಬಾರ್ ಅಂಗಡಿಯಾಗ ಶಿಸ್ತ ಕಳ್ಳು ತೂತು ಬೀಳಿಸ್ಕೊಂಡು ಸತ್ತು ಹೋದ್ರ ನಾಳೆ ನಮ್ಮ ಅವ್ವ ನಮ್ಮ ಅಪ್ಪಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ. ಯಾಕೆ?
ಯಾಕ?
ನಮ್ಮ ಅವ್ವಂದು ಮನೆ ಮನೆ ಮಕ್ಕಳ ಆಪರೇಷನ್ ಆಗೈತೆ, ಅದಕ್ಕೆ ನಮ್ಮ ಅವಂದು ರಿಸಿವರ್ ಕಿತ್ತು ಒಗದಾರ್ರಿ. ನಮ್ಮ ಅಪ್ಪ ಎಟ್ಟು ಸೆಂಡ್ ಮಾಡಿದ್ರು ಉಪಯೋಗ ಇಲ್ಲ. ಅದಕ್ಕೆಲ್ಲ ಥರ ವಿಚಾರ ಮಾಡಕ್ಕಾಕತ್ತಿ. ನಾ ಏನು ಸಾಯಂಗಿಲ್ಲ,
ಬ್ಯಾಡ, ದುನಿಯಾ ಭಾಳ ದೊಡ್ಡದೈತಿ. ಒಬ್ಬಕ್ಕೆ ಹುಡುಗಿ ಸಂಬಂಧ ಮರುಗುದ್ರೊಳಗೆ ಯಾವ್ದ ಥರ ಉಪಯೋಗನೇ ಇಲ್ಲ.
ಹಂಗ
ಹೋಗಾಕೆ ಈಗ ದಾರಿ ಮಾಡಿಕೊಡ್ಬೇಕು, ಬರಾಕಿ ಮತ್ತೆ ಬದಕ್ನ ಬಂದ್ಬಿಡ್ತಾಳೆ ಆಕಿ. ಒಂಥರ K S R T C bus ಇದ್ದಂಗೆ ಜೀವನ. ಹೋಗೈತು ಅಂದ ಬಂದೈತು ಅಂದ ಅಟ್ಟ ಜೀವನ. ದುಡ್ಡಿದ್ರೆ ದುನಿಯಾ. ಯಾಕಂದ್ರೆ ಕಿಸೆದನ್ನ ಪರ್ಸ್ ನೋಡಿ ಪ್ರೀತಿ ಮಾಡೋಕ್ಕಿಂತ ಮನಸ್ಸು ನೋಡಿ ಪ್ರೀತಿ ಮಾಡೋಕ್ಕಿಂತ ಕಿಸೆದನ್ನ ಪರ್ಸ್ ನೋಡಿ ಪ್ರೀತಿ ಮಾಡೋ ಇಂಥ ಹುಡುಗಿಯರಿದ್ದಾಗ ದುಡಿಬೇಕು, ದುಡ್ಡು ಮಾಡ್ಬೇಕು. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲದಾಗ ಬಿಟ್ಟು ಆದ ಹುಡುಗಿ ಎಲ್ಲ ಪಲ್ಸರ್ ಗಾಡಿ ಮೇಲೆ ಹತ್ತಿ ಬಂದ್ರೆ ಅವ್ರೋ ಮೊದ್ಲಾಗ ಹೆಂಗೆ ಬರ್ತಾನ ನನ್ನ ಮಾಮ ತುಬ್ಬಿ ಕೈ ಹಚ್ಚಿ ನೋಡ್ಬೇಕು, ಹಂಗ ಮೇರಿರ್ಬೇಕು. ಅದಕ್ಕಂತಾರ, ಏ ಲವ್ ಮಾಡಿ ಏನ್ ಮಾಡ್ತಿ, ದುಡ್ಡು ಮಾಡ ದುನಿಯಾನ ಆಳ್ತಿ ಟಕ್ಳ.
ಕುಡ್ದಾನ ಮಾಮ, ಕುಡ್ದಾನವ, ಕುಡ್ದ ನೋಡವ,
ಇಂಥವೆಲ್ಲ ಒಂದ್ ನಾಲ್ಕು ಮಾತು ಕಲ್ಕೋ ತಲ್ಯಾಗ ಕೂದ್ಲರ ಸಿಗ್ತಾವ ನಿನಗ.
ನೋಡೋ ಕುಡಿತಾನ, ಕುಡ್ದಾನವ, ಕುಡ್ದಂಗ ಮಾತಾಡಕತ್ತಾರ ನೋಡವ,
ಯಾವ ಕುಡ್ದಾನ?
ಯಾವಾಗಲೇ ನಾ ಯಾಕೆ ಕೊಡಾಕೋಲ್ಲ
ಹೊಡಿತಾನ ನೈಟ್ ಎಟ್ಟ ಕುಡ್ದನ.
ನೋಡವ ಕುಡ್ದಾನ, ವಾಸನೆ ಬರಾತಿಲ್ಲಿ. ನಾಳೆ ಹೇಳಿದ ನಿಂಗ್ ನಾ ಕ್ಯಾಟ್ ಕುಡ್ಕವ
ಯಾವ
ಬ್ಯಾಡ ಹೋಗ.
ಬೇಡ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿ ತಕೊಂಡ ಫೋಟೋ ಮಂದಗ ತೋರಿದ್ರದ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳನ, ಮೆಟ್ಟುವ ಚಪ್ಪಲ ಹರಟಂತ ಬೆಟ್ಟೆನ, ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ. ಕುಂತೆಲ್ಲ ಹಾವಿಗೆ ಹಾಲುಣಿಸಿ ನೀ ಹೋದರ ಹೋಗ ಬಿಡ್ತಾನೆ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ. ಏಯ್, ನಿಮ್ಮ ಪ್ರೀತಿ ಪ್ರೇಮ ತಿಳಿ ಇದ್ದದ್ದು ಐವತ್ತು ರೂಪಾಯಿ ಎಣ್ಣೆ ಹಾಕಿ ಸೈಕಲ್ ಮೋಟ್ರ್ ತಗೊಂಡು ಒಗ್ಯಾನಕ್ಕೆ ಆದಾಗ ಹರ್ನ ಹೊಡೆದ್ನೆ, ಸಾಲಿ ಮುಂದೆ ಹರ್ನ ಹೊಡೆದ್ನೆ ಅಂತ ಖರ್ಚು ಮಾಡ್ಕೊಂಡು ತಿರುಗಿತೀವಲ್ಲ, ನಮಗೆ ಬುದ್ಧಿಲ್ಲ.
ಅಗದಿ ಕೇಳ್ತಾರೆ ಅಂತವ, ಏ ಐಸ್ ಕ್ರೀಮ್ ಕೊಡುಸ, ಗೋಬಿ ಮಂಚೂರಿ ತಿನ್ನಸ. ನಿಮ್ಮ ಮೌನ್ ಒಂದು ಖರ್ಚು ಮಾಡೀನಿ, ನಿನಗೆ ಎರಡು ಖರ್ಚು ಮಾಡೀನಿ. ಮೊನ್ನೆ ಮುದೋದಾಗ ಇದು ಗೋಬಿ ಮಂಚೂರಿ ತಿನ್ಸೀನಿ, ಜಮ್ಕಂಡ್ಯಾಗ ಪಾನಿಪುರಿ ತಿನ್ಸೀನಿ, ಮೊನ್ನೆ ಬಬಲೇಶ್ವರದಾಗ ಹೇಲ್ಪುರಿ ತಿನ್ಸೀನಿ.
ಹಾ
ಆ
ಬೇಲ್ಪುರಿಲೇ ನಿಮಗೆ ನೀವು ಅದ ಧ್ಯಾನದಾಗ ಇರ್ತೀರಪ್ಪ, ಅದನ್ನ ತಿನ್ನಾರ ಕಾಯಂ, ಮತ್ತು ಅದ ಧ್ಯಾನದಾಗ ಇರ್ತೀರಿ.
ಹ್ಞೂ ಮತ್ತೇನ
ಎದಕ್ ತಿನ್ಸಿದಿ?
ಏಲ್ಪುರಿ ಬೇಲ್ಪುರಿ ಗೋಬಿ ಮಂಚೂರಿ ಪಾನಿಪುರಿ ಎಲ್ ಮಂಚೂರಿ.
ಎದಕ್ ತಿನ್ಸಿದಿ? ನೀನ್ ನಾವು ನಿನ್ ತಿಂಡ್ಯಾಗ ನೀ ಹೆಚ್ಚ.
ಹೌದು, ಇದು ಬೇಕನ್ನ ನಾವು. ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ದ, ಮುಂದಿನ ಸಲ ಕಪ್ ನಮ್ದ. ಈ ಸಲ ಕ್ವಾರ್ಟರ್ ಫೈನಲ್ ಫೇಲ್ ಆಗೈತೆ ನಮ್ದು, ಸೆಂಟ್ರ್ ಬೇರಿಂಗ್ ಜಾಮ್ ಆಗೈತತ್ತ ಅದು. ಮತ್ತು ಅವೆಲ್ಲ ವಿರಾಟ್ ಕೊಹ್ಲಿ ಐತಿ ಉಗುಳಚ್ಚಿ ಎಲ್ಲ ಸುದ್ದಿ ಮಾಡ್ಯಾರೈತಿ ಈ ಸಲ ಅದು. ಹಿಂಗಾಗಿ ಮುಂದಿನ ಸಲ ಕಪ್ ನಮ್ದತ್ತ. ಇದು ಒಟ್ಟ ಸಾಯಂಗಿಲ್ಲ. ನಿಮ್ಮವ್ರು ನಿಮಗಾಗಿ ನಾವು ಖರ್ಚು ಮಾಡ್ತೀವಲ್ಲ, ನಮ್ಗೆ ಮೊದಲು
ಹ್ಮ್
ಬುದ್ಧಿ ಒಟ್ಟ ಇಲ್ಲ. ಇವು ನೋಡ್ ಇವು ಬೀಳ್ತಾವ ನಮ್ಮ ಜೋಡಿ ಸುಖವಾಗಿ ಸಂಸಾರ ಮಾಡ್ತಾವ. ನಮ್ಮ ಮಕ್ಕಳಿಗೆ ತಾಯಿ ಅಕ್ಕರ ನಾವು ಕನಸು ಕಟ್ಕೊಂಡು ಕೇಳಿ ಕೇಳಿದ್ದೆಲ್ಲ ಕೊಡಿಸ್ತೀವಲ್ಲ. ಫೋನ್ ಅಂದಾಗ ಫೋನ್ ಕೊಡಿಸ್ತೀವಿ, ತಿಂಗಳಿಗೊಮ್ಮೆ ಕರೆನ್ಸಿ ಹಾಕಿಸ್ತೀವಿ, ಅಳಗಾಲ ಹಾಕಿವಲ್ಲ, ನಮ್ದ ತಪ್ಪು. ಯಾವಾಕಿಗೆ ಸಂಬಂಧ ಯಾರು ಅಳಗಾಲ ಆಗಕ್ಕೆ ಹೋಗ್ಬೇಡ್ರಿ. ನಿಮಗೆ ಏನಾರು ಖರ್ಚು ಮಾಡಬೇಕು, ಚೆನ್ನಾಗಿ ಇಡಬೇಕು ಅನ್ನೋದಿತ್ತಂದ್ರೆ ನಮ್ಮನ್ನು ಹೊತ್ತು ಹೆತ್ತು ಸಾಕಿದಂಥ ತಂದೆ ತಾಯಿಗೆ ಅವ್ರ ಕೊನೆ ಉಸಿರು ಇರುತ್ತವನ ಹೊಟ್ಟೆ ತುಂಬ ಊಟ ಹಾಕಿ ಜ್ವಾಕಿಲೇ ನೋಡ್ಕೊರಿ. ಆ ದೇವ್ರು ನಮ್ಮನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೊಕ್ಕಾನ. ಅದು ಇದು ಬಿಟ್ಟು ನಟ್ ನಡು ಕೈ ಕೊಡು ಇಂಥ ನೆಟ್ಟನ ಮೂಗಿನ ಹೆಣ್ಣು ಹುಡುಗಿಯರಿಗೆ ಏನಾರು ನಾವು ಒಳಗಾಲ ಅದೀವಿ ಅಂದ್ರೆ ಅದಟ್ ನರಕದಾಗ ತುರಿಕಿ ತಲೆ ಎಲ್ಲ ಬೋಳಿಸಿ ಒಂದು ಕೂದ್ಲಿಲ್ದಂಗೆ ಮಾಡಿ ಇತ್ತ ಗೆರಿ ಮುಟ್ಟಾಕೋ ಬಿಡಲಾರ್ದಂಗೆ ಕಾಲು ಎಳ್ಯಾಕೋ ಬಿಡಲ್ದಂಗೆ ಹಂಗ ಇಲ್ಲೇ ನಟ್ ನೋಡು ಸ್ಟ್ರಕ್ ಆಗಿ ನಿಂದ್ರಿಸ್ತಾನ. ಏ ಟಕ್ಳ, ಮತ್ ಬರ್ತೀನಿ. ಆಯ್ತು ಹಬ್ಬಬ್ಬಗ
ಏ ನಡೆ, ಇದ್ದಾಗ ಏನು ಮಾಡ್ಕೋದಾಗಿಲ್ಲ, ಇದ್ದಾಗ ಏನು ಮಾಡ್ದಾಗಿಲ್ಲ, ಮತ್ತೆ ಬರ್ತೀನಿ.
ಎಲ್ಲಿ ಮತ್ ಬರ್ತೀನಿ. ಆಕೆ ಇಬ್ರದ್ದು ಫಸ್ಟ್ ನೈಟ್ ಮಾಡ್ಕೋರಿ ನೀವು.
ಹಾ ಜಾನಪದ ಹೋಗೈತ್ ನೋಡ ನಾನು ಅಲ್ಲಿ.
ನೀ ಖಾಲಿ ಅದೇನ ಇವತ್ತ?
ಏಯ್
ಮತ್ತು ನನ್ನ ಲವ್ ಫೀಲೂರ್ ಆಗೈತಲ್ಲ, ಒಂದ ಎರಡು ಜಗ್ ನೀರು ಒಂದು ನಾಲ್ಕು ಗ್ಲಾಸ್ ಸೇರಿ ತುಂಬ ಇಬ್ರು ಕುಡ್ ಕುಡ್ದ
ಹ್ಮ್ ಸರಿ ಓಕೆ.
ಮತ್ತಲ್ಲಿ ತೇಲೋಡ ಬಾರೋ ಮಗ.
ಅಲ್ಯಾಕೆ ಮಳಿ ಇಟ್ಕೊಂಡಿಲ್ಲ ಮೊಣಕಾಲಾಗ? ವಾ, ಎಂತ ಬರೀ ಚುಸ್ತಿ ಅಯ್ಯವ್ವ. ಏ ಉಪ್ಪೆ ಗಂಡ್ಮಗನ ಇದೆಯಪ್ಪ ನೀ ಅಂಕ್ರೆ.
ಕಟ್ಕೊಂಡಿ ಗೆಳತಿ ಬಾಸಿಂಗ, ಮರ್ತೇನ ನನ್ನ ಹಳಿ ಸಂಗ. ಕಟ್ಕೊಂಡಿ ಗೆಳತಿ ಬಾಸಿಂಗ, ಮರತೇನ ನನ್ನ ಗೆಳತನ. ಹಿಂಡ ಮಂದ್ಯಾಗ ನೀ ಗಂಡನ ಕೈ ಹಿಡಿದು ಹೊಂಟಲ್ಲ ಸಡಗರತಿ ಹೊಂಟಲ್ಲ. ನಿಮ್ಮ ಮೌನ ಹೊಯ್ಕೋತ ಹೋಗು. ನಿಮ್ದಿಬ್ಬರದು ಚಂದಂಗೆ ಫಸ್ಟ್ ನೈಟ್ ಆಗಲಿ, ಮೂರ್ನಾಲ್ಕು ಮಕ್ಕಳಾಗಲಿ ಅಂತ ಚಂದಂಗೆ ಆಶೀರ್ವಾದ ಮಾಡುವಂಥ ದೊಡ್ಡ ಮನಸ್ಸು ನನಗಿಲ್ಲ. ದೊಡ್ಡ ಮನಸ್ಸು ಆ ದೇವ್ರನ್ನೂ ನನಗೆ ಕೊಟ್ಟಿಲ್ಲ. ಇಲ್ಲಿ ಕುತ್ತಾರೊಳಗೆ ಏನಿಲ್ಲ ಅಂದ್ರೆ ಇಪ್ಪತ್ತು ಮಂದಿಗೆ ಕೈ ಕೊಟ್ಟಾರ ಹುಡುಗ್ಯಾರ. ಅವ್ರದ್ದು ನಂದು ನೊಂದ ಪ್ರೇಮಿಗಳ ಶಾಪ.
ನಮ್ಮನ್ನೇನಾರು ಮ ಅರ್ಧ ದಾರ್ಯಾಗ ಪ್ರೀತಿ ಪ್ರೇಮ ನಾಟಕ ಆಡಿ ಬಿಟ್ಟು ಮತ್ತೊಬ್ಬನ ಯಾರು ಮದುವೆ ಅಕ್ಕಾರ ಅವ್ರದ್ದೆಲ್ಲರದು ಫಸ್ಟ್ ನೈಟ್ ಕಾಟ ಮುರಿದು ನಡ ಮುರಿದು ಹೊಯ್ಕೊಟ್ಟು ಊರು
ಓಯ್, ಕಾಟ ಇಲ್ಲ, ನೆಲ ನೆಲ.
ಭೂಕಂಪ ಆಗಿ ಒಳಗೆ ಹೋಗಿಲ್ಲ ಟಕ್ಳೆ.
ಅದೇ.
ಅವ್ರ ಮದುವೆ ಆಗ್ಬೇಕಾದ್ರೆ ಹೈಟಿಗೆ ದರ್ಶನಂಗೆ ಇರ್ಬೇಕು, ಪರ್ಸ್ನಾಲಿಟಿ ಸುದೀಪ್ನಂಗೆ ಇರ್ಬೇಕು. ನಿಮ್ಮವ್ರು ನಮ್ಮ ಕೈ ಕೊಟ್ಟು ಮೋಸ ಮಾಡಿ ಗೌರ್ಮೆಂಟ್ ಜಾಬ್ ಇದ್ದವ್ನ ಮದುವೆ ಆಗಿರ್ತೀರಿ. ನಿಮ್ಮವ್ರು ನೋಡ್ಬೇಕು ಅವ್ರ ಆಕಾರ ಹೊಟ್ಟೆ ಹಿಂಗಿರ್ತಾವ, ತಲ್ಯಾಗ ಒಂದು ಕೂದ್ಲು ಇರಂಗಿಲ್ಲ. ಯಾಕೆ ಹೇಳು? ನಮ್ಮ ಮರ ಮರ ಮರ್ಗಿರ್ತೀವಪ್ಪ. ಶಾಪ ನಮ್ಮವ್ಗಳು ಕಣ್ಣ ನೀರು ಹಾಕಿರ್ತಾರ, ನನ್ನ ಮಗಗ ಹೆಂಗ ಅಳಗಲ್ಲ ಅದ್ ನೋಡತ್ತೇಳಿ. ನಿಮ್ಮವ್ರು ನೀವು ಈ ಜನ್ಮದಾಗ ಉದ್ಧಾರ ಆಗಲ್ಲ, ಬಗಲ ಕುರ ಪ್ರಾಪ್ತಿರಸ್ತು ನಿನಗ ಅಲ್ಲೇ ಕುರ ಪ್ರಾಪ್ತಿರಸ್ತು.
ಕುಡ್ದ ಪಕ್ಕ ನಿಷೇಧ ನಿಷೇಧ. ಎಲ್ಲಿ ಪುರ ಪುರ.
ಮತ್ತೆ ಬರ್ತಾನೆ ಏನವ ಅಪ್ಪಾಜಿ. ಏ ಮಾಮ ಹೋಗು, ಅರ್ಜೆಂಟ ರೆಡಿ ಆಗು, ನೀ ರೆಡಿ ಆಗು, ನಡಿ ಅವನ ರೆಡಿ ಆಗಿ ಹೋಗು.
ಎದಕ್ಕ? ರೆಡಿ ಆಗಿ ಹೋಗ್ಲೆ.
ದೇವಸ್ಥಾನಕ್ಕೆ ಹೋಗುನು, ತಾಳಿ ಕಟ್ಬೇಕಲ್ಲ.
ಹಾ ಹಾ.
ಬೇಡ, ತಾಳಿ ಕಟ್ಬೇಕು, ಹೋಗು ಪಟ್ನ. ಮೊದಲೇ ಹೇಳ್ಬೇಕು ಬೇಡ ನನಗೆ. ಹೋಗು ಕಡಿಗೆ ಅವಿ ಬಾ ಅವಿ, ಅವೇನು ಹೋಗಂತ ಕಾಣಂಗಿಲ್ಲವ ನಾವು.